ಹೆಣ್ಣು ಭ್ರೂಣ ಪತ್ತೆ ಮತ್ತು ಹತ್ಯೆ ಪ್ರಕರಣ ಸಂಬಂಧ ಆರೋಪಿಗಳ ಬಂಧನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಂಡ್ಯದಲ್ಲಿ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಭ್ರೂಣ ಹತ್ಯೆ ಪ್ರಕರಣದ ಮೂವರು ಆರೋಪಿಗಳನ್ನು ಬಂಧಿಸಲಾಗಿದ್ದು, ಪಾಂಡವಪುರ, ಮೇಲುಕೋಟೆ, ಬೆಳ್ಳೂರು ಠಾಣೆಯಲ್ಲಿ ಕೇಸ್ ದಾಖಲಾಗಿತ್ತು. 12 ಆರೋಪಿಗಳನ್ನು ಬಂಧಿಸಿದ್ವು, ಮತ್ತೆ 6 ಜನರನ್ನ ಅರೆಸ್ಟ್ ಮಾಡಲಾಗಿದೆ. ರಾಮಕೃಷ್ಣ, ಗುರು, ಸೋಮು ಪಾಟೀಲ್ ಮೈಸೂರು ಭಾಗದಲ್ಲಿ ಆಪರೇಟ್ ಮಾಡ್ತಿದ್ರು. 50ಕ್ಕೂ ಹೆಚ್ಚು ಗರ್ಭಪಾತ ಮಾಡಿದ್ದಾರೆ. ಗರ್ಭಪಾತ ಮಾಡಿಸಿದವರ ಪತ್ತೆ ಕಾರ್ಯ ಕೂಡ ನಡೀತಾ ಇದೆ. ಮೊದಲು ಕ್ವಾರ್ಟರ್ಸ್ ತೋಟದ ಮನೆಗಳಲ್ಲಿ ಭ್ರೂಣ ಹತ್ಯೆ ಕಾರ್ಯ ನಡೀತಾ ಇತ್ತು. ಹೀಗಾಗಿ ಒಂದು ವರ್ಷದಲ್ಲಿ ಒಟ್ಟು 36 ಜನರನ್ನ ಅರೆಸ್ಟ್ ಮಾಡಲಾಗಿದೆ. ಸ್ಕ್ಯಾನಿಂಗ್ ಮಾಡುವ ಸಿಬ್ಬಂದಿಗಳಿಂದ ಇವರಿಗೆ ಮಾಹಿತಿ ಸಿಗ್ತಿತ್ತು. ಈ ಪ್ರಕರಣದಲ್ಲಿ ಡಾಕ್ಟರ್ ಏನಾದರೂ ಶಾಮೀಲಾಗಿದ್ದೇ ಆದಲ್ಲಿ ತನಿಖೆ ಕೂಡ ನಡೆಯುತ್ತೆ. ಕೆಲವು ಆರೋಪಿಗಳು ಎಸ್ಕೇಪ್ ಆಗಿದ್ದು ಪತ್ತೆ ಕಾರ್ಯ ಕೂಡ ನಡೀತಾ ಇದೆ ಅಂತ ಮಾಹಿತಿ ನೀಡಿದ್ರು.
ಈ ಹಿಂದೆ ನಡೆದ ಭ್ರೂಣ ಹತ್ಯೆ ಪ್ರಕರಣದಲ್ಲಿ ಮಂಡ್ಯ ಜಿಲ್ಲೆಯ ಪಾಂಡವಪುರ ಪೊಲೀಸ್ ಠಾಣೆಯಲ್ಲಿ, ಮೇಲ್ಕೋಟೆ ಪೊಲೀಸ್ ಠಾಣೆಯಲ್ಲಿ ಹಾಗೂ ಬೆಳ್ಳೂರು ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣಗಳು ದಾಖಲಾಗಿತ್ತು. ಈ ಪ್ರಕರಣಗಳಲ್ಲಿ 25 ಆರೋಪಿತರನ್ನು ಹಿಂದೆ ಅರೆಸ್ಟ್ ಮಾಡಲಾಗಿತ್ತು. ಉಳಿದ ಆರೋಪಿತರ ಒಂದು ಪತ್ತೆಗಾಗಿ ತಂಡವನ್ನು ಹೊಸದಾಗಿ ನಾವು ನೇಮಿಸಿದ್ವಿ. ಆ ಒಂದು ತಂಡಗಳು ಕೆಲಸ ನೀಡಿದ ಆಧಾರದ ಮೇಲೆ ಒಟ್ಟು 12 ಆರೋಪಿತರನ್ನು ಅರೆಸ್ಟ್ ಮಾಡಿ ಈಗಾಗಲೇ ನಾವು ಮಾಹಿತಿಯನ್ನು ತಮಗೆಲ್ಲ ಹಂಚಿಕೊಂಡಿದ್ವಿ. ಅದಾದ ನಂತರದಲ್ಲಿ ಸಹಿತ ನಮ್ಮ ತಂಡಗಳು ಈ ಒಂದು ಪ್ರಕರಣದಲ್ಲಿ ಇನ್ನೂ ಯಾರ್ಯಾರು ಇನ್ವಾಲ್ವ್ ಇದ್ದಾರೆ, ಯಾರ್ಯಾರು ಹಿನ್ನೆಲೆಯಾಗಿ ನಿಂತಿದ್ದಾರೆ ಮತ್ತು ಡೈರೆಕ್ಟಾಗಿ ಯಾರು ಈ ಒಂದು ಭ್ರೂಣ ಹತ್ಯೆ ಮಾಡುವಲ್ಲಿ ಮತ್ತು ಪತ್ತೆ ಮಾಡುವಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಇಂಥವ್ರನ್ನು ಪತ್ತೆ ಹಚ್ಚುವ ಕಾರ್ಯವನ್ನು ಮುಂದುವರಿಸಿ ನಂತರ ಒಟ್ಟು 3 ಜನ ಆರೋಪಿತರು ಒಂದು ಸಲ, ಆಮೇಲೆ ಇನ್ನೂ 3 ಜನ ಆರೋಪಿತರು, ಒಟ್ಟು 6 ಜನ ಆರೋಪಿತರನ್ನು ನಾವು ಕಳೆದ 2-3 ದಿನಗಳಲ್ಲಿ ಅರೆಸ್ಟ್ ಮಾಡಿದ್ದೀವಿ. ಅದರಲ್ಲಿ ಒಂದು ತಂಡ ಮೈಸೂರು ಜಿಲ್ಲೆಯ ಒಬ್ಬರು ಬನ್ನೂರಿಗೆ ಸೇರಿದವರು ರಾಮಕೃಷ್ಣ ಅಂತೇಳಿ, ಈತ ಮತ್ತು ಈತನ ಜೊತೆಗಿರೋರು ಇಬ್ಬರನ್ನ ನಾವು ಈಗಾಗಲೇ ಅರೆಸ್ಟ್ ಮಾಡಿದ್ದೀವಿ. ಇನ್ನೊಬ್ಬನು ಗುರು ಅಂತೇಳಿ, ಒಬ್ಬನು ಸೋಮು ಪಾಟೀಲ್ ಅಂತೇಳಿ. ಈ 3 ಜನ ಸೇರಿಕೊಂಡು ಇವ್ರ ಕಡೆ 2 ಸ್ಕ್ಯಾನಿಂಗ್ ಮಷಿನ್ ಇತ್ತು. ಇವರು ಮೈಸೂರು ಭಾಗದಲ್ಲಿ ಹೆಚ್ಚು ಆಪ್ರೇಟ್ ಮಾಡ್ತಾಯಿದ್ರು. ಬನ್ನೂರದವರು ಇವರು. ಮೈಸೂರು ಜಿಲ್ಲೆಯಲ್ಲಿ ಸಾಕಷ್ಟು ಪ್ರಕರಣಗಳಲ್ಲಿ ಇವರು ಭ್ರೂಣ ಪತ್ತೆ ಮಾಡೋದ್ರ ಜೊತೆಗೆ ಗರ್ಭಪಾತ ಮಾಡಿಸೋಲಿ ಸಹಿತ ತಮ್ಮ ಪಾತ್ರವನ್ನು ನೀಡಿದ್ರಂಥೇಳಿ ನಮಗೆ ಮಾಹಿತಿ ಬಂದ ಅದರ ಮೇಲೆಗೆ ಅವ್ರನ್ನ ಅರೆಸ್ಟ್ ಮಾಡಿದ್ದೀವಿ. ಮತ್ತು ಮೇನು ರಾಮಕೃಷ್ಣ ಅಂತ ಏನು ಆರೋಪಿತ ಇದ್ದಾನೆ, ಆತನ ಕಡೆ 2 ಸ್ಕ್ಯಾನಿಂಗ್ ಮಷಿನ್ ಇತ್ತು. ಆ 2 ಸ್ಕ್ಯಾನಿಂಗ್ ಮಷಿನನ್ನು ನಾವು ಈಗಾಗಲೇ ಸೀಸ್ ಮಾಡಿದ್ದೀವಿ ಮತ್ತು ಆತನನ್ನು ನಾವು ಪೊಲೀಸ್ ಕಸ್ಟಡಿ ತೆಗೆದುಕೊಂಡು ಇನ್ನೂ ಹೆಚ್ಚಿನ ತನಿಖೆ ಮಾಡ್ತಾಯಿದ್ದೀವಿ. ಆತನ ತಂಡದಲ್ಲಿ ಇನ್ನೂ ಯಾರ್ಯಾರಿದ್ದಾರೆ ಅನ್ನೋದ್ರ ಬಗ್ಗೆ ತನಿಖೆ ಮುಂದುವರಿದಿದೆ.